ಗೈಸ್, ಕೊಪ್ಪೆ ರೆಡಿ ಮಾಡ್ಕೊಂತಿದ್ದಾನೆ. ಸೊ ನಿನ್ನೆ ನಮಗೆ ಝೆಡ್ ಪಾಯಿಂಟ್ ಹೋಗೋಕೆ ಟ್ರೆಕ್ಕಿಂಗ್ ಸಿಕ್ಕಿರಲಿಲ್ಲ. ಇವತ್ತು ನಮ್ಮ ಜೊತೆ ನಮ್ಮ ನವೀನ್ ಅವ್ರು ಇದ್ದಾರೆ. ನವೀನ್ ಅವ್ರನ್ನ ಕರ್ಕೊಂಡು ಝೆಡ್ ಪಾಯಿಂಟ್ ಅಲ್ಲ, ಇವಾಗ ಯಾವ ಪಾಯಿಂಟ್ ಇದು?
ಕೆರೆ ಪಾಯಿಂಟ್.
ಕೆರೆ ಪಾಯಿಂಟ್. ಮೇಲಿನ ಕೆರೆ, ಕೆಳಗಿನ ಕೆರೆ, ಅದ್ರ ಮೇಲಿನ ಕೆರೆಗೆ ಹೋಗೋಣ ನಾವಿವಾಗ. ನಮ್ಮ ಗೈಡಲ್ಲಿ ಹೋಗ್ತಿದ್ದಾನೆ ಆಲ್ರೆಡಿ. ಏ ಗೈಡು ತಿರ್ಗೋ.
ಗೈಡ್
ಗೈಸ್ ಬನ್ನಿ, ಟ್ರೆಕ್ ಮಾಡೋಣ ಇವತ್ತು, ಚೆನ್ನಾಗಿರುತ್ತೆ ಅನ್ಸುತ್ತೆ. ಅಲ್ಲೇನೋ ನಮ್ಮೂರ್ ಕಾಡನ್ನೇ ಎಕ್ಸ್ಪ್ಲೋರ್ ಮಾಡೋಣ.
ಮಾಡೋಣ.
ಬನ್ನಿ ಗೈಸ್ ಹೋಗೋಣ. ಜೀವನ್ ಬನ್ನಿ ಬೇಗ. ಇಲ್ಲಿ ನೋಡಿ ಗೈಸ್ ಹೆಂಗಿದ್ದಾನೆ. ತಿರ್ಗಾ ಈ ಕಡೆ ನೋಡಿ ಗೈಸ್. ಯಾವ ಕಡೆಯಿಂದ ಹೋಗೋಣ? ಅಲ್ಲೋ ಕಾಲ ಬರೋ ಕೆರೆಯಿಂದ ಈಜು ಹೊಡಿತೀಯಾ
ಬಾರ ನಿಗರ್ ನಿಗರ್ಕೊಂಬಿಟ್ಟಿಯ.
ಅಣ್ಣ? ಸ್ವಲ್ಪ ಗೇಟ್ ಗೇಟ್ ಹಾಕ. ಹಾಕ್ದಾ? ಸಾಕು ಸಾಕು. ಮಾತಾಡ್ರಿ ಜೀವನ.
ಬನ್ನಿ ಹೋಗೋಣ.
ಸಖತ್ತ ಕಾಣಿಸ್ತಿದ್ಯಾ ಕಣ ಮಗ.
ಅಲ್ಲಿ ನಾವು ಮೇಲ್ ನಾವು ಮೇಲ್ ಹೋಗ್ಬೇಕು ಆ ಮರದ.
ಗೈಸ್ ನಮ್ದು ಪಾಯಿಂಟ್ ಎಲ್ಲ ಅಂತ ಅಂದ್ರೆ ಅಲ್ಲೊಂದು ಹೈಟ್ ಮರ ಕಾಣಿಸ್ತಿದ್ಯಲ್ಲ, ಅಲ್ಲಿ ಹೋಗ್ಬೇಕು. ಚಲೋ ಚಲೋ ತಗೊಂಡಿದ್ದು ಹಿಡ್ಕೊಳ್ಳೋ.
ಹೇಮಂತ ಅವರೇ ಬನ್ನಿ.
ಇದು ಕತ್ತಿ ಕುಡ್ಗುಲ್ ಹಿಡ್ಕೊಂಡಿದೀವಿ ಕಳಲೆ ಕಡಿಯಕ್ಕೆ.
ಫಾರೆಸ್ಟ್ ನೋಡಿದ್ರೆ ಎಸ್ಕೊಂಡು ಹೊಡೆದು ಓಡಿಸ್ತಾರೆ.
ಆ ಫಾರೆಸ್ಟ್ ನೋಡಿದ್ರೆ ಕಷ್ಟ, ಮನೆಗಂದ್ರೆ ಏನೂ ಮಾಡಲ್ಲ, ನಾವೇನ್ ಮಾರ್ತಿಲ್ಲ, ನಮ್ ಕಾಡಿದು. ಹಾ ಎಂತ ಮಾಡ್ಕಂತಿ ಅಭ್ಯಾವರ್ಸಿ.
ಎಂತ ಬ್ಯಾವರ್ಸಿ ನೀನ್ ಅಪ್ಪನಿಗೆ ನಿನ್ಗೆ ಬರ್ದು ಕೊಟ್ಟವರ
ಇವರು ಫಾರೆಸ್ಟ್ರು ಬಂದ್ರೆ ಹಂಗಂದ ಹಂಗನ್ನೋದೇನ ಹೇಮಂತ ಇವನನ್ನೋದು.
ಸರಿನಾ?
ಎಂತ ಕಿತ್ಕಂತೀಯ ನೀವ್ ಅಪ್ಪನಿಗೆ ಹುಟ್ಟಿದ್ರೆ ನಮ್ ಕಾಡನ್ ಮುಟ್ಟ ನೀನು
ನಿನ್ನ ಅಪ್ಪನಿಗೆ ಹುಡಿದವನಾದ್ರೆ ಬಂದ್ ಮಾಡ್ಸ. ಇಲ್ಲಿ ಜೀವಂತ ಹೇಗೆ ಹೋಗ್ತೀಯ ನಾನ್ ನೋಡ್ತೇನೆ ಬ್ಯಾವರ್ಸಿ.
ಅನ್ಬೇಕು.
ಹಂಗೆ ಅಂತೀಯ?
ಇಲ್ಲ ಹಂಗನ್ನಲ್ಲ.
ಕೆಳಗಡೆ ಗಟ್ಟಿ ಹಿಡ್ಕೋಬೇಕು.
ಹೇಮಂತ, ನಾವು ಇದು ಮರ ಎಲ್ಲ ನಡಕ್ ಹೋಗ್ತಿದ್ವಿ, ನೆನ್ಪಿದ್ಯಾ?
ಓ ಸಿಕ್ಕಾಪಟ್ಟೆ ನೆನಪುಗಳು ಹೌದು.
ಯಾವಾಗ ಹೇಳು?
ಅರ್ಧ ಕಾಡ್ ನಟ್ಟಿದೆ ನಾವು ಅನ್ಸಿದೆ ಕೊರೋನಾ ಟೈಮಲ್ಲಿ.
ಮಳೆಗಾಲದಲ್ಲಿ ಕೊರೋನಾ ಟೈಮಲ್ಲಿ ಹೋಗಿದ್ವಿ.
ಕೊರೋನಾ ಟೈಮ್ ಅಲ್ಲ ಅದು?
ಹ್ಮ್ ಮತ್ತೇನಲ್ಲ
ಏಯ್ ಅಲ್ಲಪ್ಪ, ಹಿಡ್ಕೋ ತಮಣೆ. ಕೊರೋನಾ ಟೈಮ್ ಅಲ್ಲ.
ಆ ಕಡೆ ಹಿಂಗೆ ದೊಡ್ಡ ತಲೆ
ದೊಡ್ಡ ದೊಡ್ಡ.
ನೋಡಿ ಒಂದು ವಾಟರ್ ಫಾಲ್ಸ್ ಸಿಕ್ಕಿದೆ ನಮಗೆ. ಈ ವಾಟರ್ ಫಾಲ್ಸ್ನ ದಾಟ್ಕೊಂಡು ಹೋಗೋಣ.
ಹ್ಮ್ ಆನೆ ಹುಚ್ಚು ಹೋಗಿದ್ವಿ.
ಎಲ್ಲಿ ಹೊರಟೋ? ಆ ಕಡೆ ಎಲ್ಲ ಬಾರೋ. ನೋಡಿ ಇದು ಸಾಗುವಾನಿ ಮರಗಳಿವೆಲ್ಲ ನಮ್ಮ ಜೀವನವರೇ ನೆಟ್ಟಿದ್ದು. ಮೂರನೇ ಕ್ಲಾಸ್ ಹುಟ್ಟಿದಾಗ ಮೂರನೇ ಕ್ಲಾಸಿಂದ ನೆಟ್ಟಿ ನೆಟ್ಟಿ ಹಾರೆಲೆಲ್ಲ ಕೆಲಸ ಮಾಡಿ ಈ ರೀತಿ ಮಾಡಿದ್ದಾನೆ.
ಹ್ಮ್
ಫುಲ್ಲು ಕೆಸರಿದೆ ನೋಡಿ ಹೆಂಗೆ ಸ್ಟೈಲಿ ಒಂದು ಕೈಯಲ್ಲಿ ಇಟ್ಕೊಳ್ಳೋ ಅಂತ ಅಂದ್ರೆ ಶರ್ಟಿಗೆ ಸಿಕ್ಸ್ಕೊಂಡಿದ್ದಾನೆ. ಇಂಥ ಪ್ರತಿಭೆಗಳೆಲ್ಲ ನಮ್ಮ ಹಳ್ಳಿಲೇ ಹುಟ್ಟೋದು. ಏನಂತೀರಾ ಜೀವನ್?
ಅಯ್ಯೋ ಹೌದೌದು.
ನವೀನ್ ಅವರು ಯಾಕೆ ಏನು ಮಾತಾಡ್ತಿಲ್ಲ?
ಸುಮ್ನೆ
ಮಾತಾಡಿ.
ದೊಡ್ಡವ್ರು ಮಾತಾಡ್ತಿದ್ದೀರಲ್ಲ ಹಾಗಾಗಿ.
ಜಾಸ್ತಿ ಅವ್ರಿಗೆ ನಾಚಿಕೆ ಜಾಸ್ತಿ.
ನೋಡಿ ಎಷ್ಟು ಕ್ಯೂಟ್ ಆಗಿದ್ದಾನೆ ಅಂದ್ರೆ ಈ ಹುಡುಗ. ಇವನಿಗೆ ಎಷ್ಟು ವರ್ಷ ಇರ್ಬೋದು ನೀವೇ ಹೇಳಿ ನೋಡೋಣ. ಹಾ ಇವಾಗ ಹದಿನೆಂಟು ತುಂಬ ಹತ್ತೊಂಬತ್ತು ಬಿದ್ದಂಗಿದ್ದಾನೆ. ಮೂವತ್ತೈದು ವರ್ಷದ ಕತ್ತೆ. ತಮಣೆ ನಿಧಾನ ಕಣೋ ಅಣ್ಣ.
ಅಲ್ಲಿ ಎರಡಿದೆ ಮೂರಿದೆ ಕುಡಿ.
ಓಯ್ ಮಗ ಮಗ ಅದು ಕುಡ್ಗುಲು ಹುಷಾರು, ಯಾಕಂದ್ರೆ ಇದ್ರು ಕುಡ್ಗುಲದು.
ಹಂದಿ ಇಲ್ಲೇ ಕೆರೆದೋಗಿದಾವೆ ಗಾಯ್ಸ್.
ನೋಡು.
ಗೈಸ್ ನೋಡಿ, ಇದು ಹಂದಿದು, ಹಂದಿ ಮಾಡಿರೋದು ಇದು. ಹಂದಿ ರಾತ್ರಿ ಬಂದೆ ಹಂದಿ ಮಾಡಿರೋದಲ್ಲ.
ಏನಣ್ಣ
ಎಂತ ಬರೀ ಡಬಲ್ ಮೀನಿಂಗ್ ಗೈಸ್ ಇವಂತಂತೂ, ಯಾವಾಗ ನೋಡಿದ್ರು ಡಬಲ್ ಮೀನಿಂಗ್. ನೋಡಿ ಇಲ್ಲಿ ಎಷ್ಟು ಕಳಲೆ ಕಡಿಯೋದು ಎಷ್ಟು ಕಷ್ಟ ಅಂದ್ರೆ,
ಜರ್ಕಿಯಲ್ಲಿ ಹರಿದವತ್ತು ಉಮೇಶ್ ಅಣ್ಣ ಇನ್ನು
ಏ ಇಲ್ಲಿ ಬೇಡ ಕಣ, ಅಲ್ಲಿ ಏ
ಅಲ್ಲಿ ಇಲ್ಲ ನಾ ಮಾರ್ರೆ, ಸುಮ್ಮನೆ ಇರ.
ಕುಯ್ಗತ್ತಿಗಣೆ ತರಬೇಕಿತ್ತು.
मामू इधर नहीं है, उधर है, उधर आने का जाने का है, इधर क्या
ಬೇಡ ಸರಿ, ಈಗ ಈಗ ಯೋಚನೆ ಮಾಡತ್ನ.
ಕುಯ್ಗ ಹಾ
देखने के, इधर उधर मत रख, उधर जाने का नहीं।
ಜರ್ಕಿ ಹರಿದವತ್ತು.
ಏ
बहुत ओवर एक्टिंग किया तू, जाओ।
ಗೈಸ್ ತುಂಬಾ ಕಷ್ಟ ಜೀವನ. ಹೋಗಿ ಇತ್ತಾ ಬರ್ತೀಯನಪ್ಪ ಕುಯ್ಗತ್ತಿ?
ಗತಿ ಲೋಡಕ ಗತಿ ಲೋಡಕ ನಾನು ಕಡ್ಕೊಡ್ತೀನಿ ಬಾ.
ಸರಿ ನೀನೇ ಕಡಿಬೇಕು ಗೈಸ್. ಇವನ್ ಕಡಿತಾನಂತೆ, ತಿರುಗಿ ಕಡೆ ನಿನ್ ಮುಖ ತೋರ್ಸು,
ನನ್ನ ಮುಖ ಎಷ್ಟು ಸರಿ ನೋಡ್ತೀನಿ, ಅದೇ ನಿನ್ನ ಮುಖ ಅನ್ಕೊಂಡಿರ ಏನ್ ಅನ್ಕೊಂಡಿರ?
ನಿನ್ ಮುಖ ತೋರಿಸಿ ಗೈಸ್. ಇವನಿಗೆ ಭಾರಿ ಫೇಮಸ್ ಆಗ್ಬೇಕಂತ ಇಷ್ಟ ಇದೆ.
ಇಲ್ಲ ಇಲ್ಲ,
ಸೊ ನಮ್ಮ ಚಾನಲ್ ಇಂದ ಫೇಮಸ್ ಮಾಡೋಣ. ನಾವು ಫೇಮಸ್ ಆಗ್ತೀವೋ ಗೊತ್ತಿಲ್ಲ, ನಮ್ಮ ಹುಡುಗರನ್ fame ಹಾ
Goa king maker, Goa king maker.
Goa king maker ಅಂತವನು. ಇವಾಗ bengaluru ಇಗೆ ಹೋಗ್ತಾ ಇದ್ದಾನೆ ಕೆಲ್ಸಕ್ಕೋಸ್ಕರ.
Bidadi
Toyota ಟೊಯೋಟೋದಲ್ಲಿ ಇವಾಗ ಟೊಯೋಟೋ ಜೀವನ್.
ಬಿಡದಿ ಬಿಡದಿ ಬಿಡದಿಗೆ ಹೋಗ್ತಿದ್ದಾನೆ, ಏನಾಗೈತೆ ಅಂತ ಗೊತ್ತಿಲ್ಲ.
ಬಿಡ್ದಿಲಿ ಇನ್ ಯಾರಿಗ್ ಬಿಡಕ್ ಹೋಗ್ತಾನೆ, ಬಿಡ್ದಿಲಿ ಇನ್ ಯಾರಿಗ್ ಬಿಡಕ್ ಹೋಗ್ತಾನೆ, ಯಾರಿಗ್ ಗೊತ್ತು ಗೈಸ್. ಅವನ ನೋಡಿ ಇಲ್ಲಿ ಈ ಜೊಡ್ದಿ. ಏ ಬೇಡ ಬೇಡ ಹೇಮಂತ,
ಅವಸರವೇ ಅಪಘಾತಕ್ಕೆ ಕಾರಣ.
ಇಲ್ಲಿ ಬೇಡ, ಬರ್ರ ಮೇಲೆ ಹೋಗೋಣ.
ಅಲ್ಲಿ ಜಲಪಾತ ತೋರ್ಸು.
ಗೈಸ್ ನೋಡಿ, ಇದು ಸಣ್ಣ ಜಲಪಾತ. ಆನೆ ಮೇಲ್ಗಡೆಯಿಂದ ರೀಸೆಸ್ ಮಾಡ್ತಿದೆ, ಅದಕ್ಕೆ ಇಲ್ಲಿ ಕಾಣಿಸ್ತಿದೆ. ಇವನ್ ಎಂತ ಮಾಡ್ತಾನೆ ಇವನು? ಏ ಬೇಡ ಬೇಡ ಬರ್ರೋ. ಇಲ್ಲೆಲ್ಲ ಅವಾಗ ಆನೆ ಮೇಯ್ತಾ ಇದ್ವು ಅಲ್ಲೇನ್ರ?
ಹೌದೌದು.
ಇವನೇ ಮಾವುತ, ಮಾವುತ ಅವನೇ.
ಇವಾಗ ಮಳೆ ಬಂದಿರೋ ಕಾರಣ ಆನೆ ಎಲ್ಲ ಒಳಗಿದೆ. ಬರ್ರಿ ಆ ಕಡೆ ಹೋಗೋಣ.
ಪುಷ್ಪರಾಜ್ ಚುಖೇಗನೈ, ಪುಷ್ಪರಾಜ್ ಚುಖೇಗನೈ.
ಏನ ಪುಷ್ಪರಾಜ ಅಂತೀವನು.
ಹಾ ಅಲ್ಲಿ ಒಂದು ಸಿಕ್ಕಿದೆ ಗಾಯ್ಸ್.
ನವೀನ ಹೈವೇ ಕಳಲಿ.
ಓ ಗಾಯ್ಸ್, ಒಂದ್ ಕಳಲೆ ಕೊಯ್ದಿದ್ದಾನೆ ನಮ್ಮ ಹುಡ್ಗ.
ಇಂಗ್ಲೀಷಲ್ಲಿ ಏನಂತಾರ?
ಬ್ಯಾಂಬು.
ಬ್ಯಾಂಬು ಕಳಲೆಗ ಬಿದ್ರಿಗಲ್ಲ ಬ್ಯಾಂಬು ಅನ್ನೋದು.
ಹ್ಮ್ ಹ್ಮ್ ಮತ್ ಕಳಲೆಗಂತಾನೆ ಸೆಪರೇಟ್ ಇಲ್ಲ ಅದು. ಬಿದ್ರೆ ಕ ಇದೇ ಇದೇ ಬಿದ್ರಾಗದಲ್ವಾ.
ನವೀನ್
ಫೈನಲಿ ನವೀನ್ ಅವರು ತಗೊಂಡಿದ್ದಾರೆ.
ಹ್ಮ್ ನಮ್ಮನ್ ತೋರ್ಸ್ಬಿಡಪ್ಪ ಇದ್ರಲ್ಲೆಲ್ಲ.
ಯಾಕಣ್ಣ ನಿನ್ನೆ ನೀನ್ ತಗೊಂಡು ಹೋಗಲ್ಲ ಬಾ, ಇಲ್ಲಿ ಬೇಡ,
ಇಲ್ಲೇ ಬರ, ಇಲ್ಲೇ ಬರ, ಇಲ್ಲೇ ಒಂದ್ ಬರ.
ಏ ಅಲ್ಲ ಹತ್ತಿಗಾರ ಜಾರ್ತದೆ.
ಹತ್ಲಕ್ಕಾಗಲ್ಲ ಬಾ.
ಬಾರೋ, ನಾಯಿ ಹೋಗಿದ್ ನೋಡೈತಿ
ನಾಯಿ ಎತ್ತಲ್ಲೆಲ್ಲ ನಾವ್ ಹತ್ತಕ್ಕಾಗುತ್ತಾ?
ಆನೆ ಬರ್ದಿದ್ದೆ ಜಾರಿ
ಚೀಲ ತಗೊಬರ್ಬಿಡ, ನೆಟ್ಟು ಮುಕ್ಳು ನೆಟ್ಟು ಮಾಡ್ಕೊಂಡ್ ಬಂದ್ಬಿಡು
ನೀವು
ಬಂದ್ಬಿಡು.
ಲೌಡೆ.
ಹಾ
ನೋಡಿ, ನಾನು ಆಲ್ರೆಡಿ ರೆಡಿ
ಏನ
ಚೀಲ ಎಲ್ಲ ಐತೆ,
ಆಲ್ರೆಡಿ ನಾನು ರೆಡಿ ಇಟ್ಕೊಂಡಿದ್ದೀನಿ.
ಓ ಇವನು
ಓ ತವಣೆ, ನೀನ್ ಕಳಲೆ ತಗೊಬರಕ್ಕೆ ಬಂದಿದೆ, ಅದ್ರಲ್ಲಿ ಹಾಕೊಂಡ್ ಬಂದ. ಯಾವ ತರದ್ದು ಬ್ಯಾಗಡಿನಾ?
ತಮಣಿ ಒಂಚೂರು ಆಫ್ ಮಾಡು.
ಇದು ಬ್ಯಾಗ್.
ಕೈ ಚೀಲ.
ಲವರ್ ಯಾರಂತ ಹೇಳಿದ್ವಾ? ಹೇಳಿದ್ರೆ ಹೋಗ್ಬಿಡ್ತೀಯ, ಬೇಕಾ ಇವೆಲ್ಲ?
ಅದೆಲ್ಲ ಬೇಡ.
ಹುಡುಗಿಯರ ವಿಷಯ ಬೇಡ ನಮಗೆ.
ಗಾಯ್ಸ್ ನೋಡಿ ಗಾಯ್ಸ್, ಮತ್ತೆ
ನಾವೇನಿದ್ರು ಇವಾಗ ಕಳಲೆ ಕಡಿಯೋದಷ್ಟೇ ನಮ್ ಕೆಲ್ಸ.
ಗಾಯ್ಸ್ ಇವಾಗ ಮೂರ್ ಕೆರೆ ತೋರಿಸ್ತೀವಿ, ಮೂರ್ ಕೆರೆ ಉಂಟು, ಬನ್ನಿ ಹೋಗೋಣ.
ಬನ್ನಿ ಹೋಗೋಣ ಗೈಸ್.
ಈಗ ಗಾಯ್ಸ್ ಈ ಕೆರೆಯಲ್ಲಿ ಮೀನ್ ಹಿಡಿಬೋದು,
ಇಲ್ಲಿ ನೋಡಿ, ಇಲ್ಲಿ ನಿಧಾನ ದಾಟ್ಬೇಕು, ಇಲ್ಲೆಲ್ಲ ಅಡ್ವೆಂಚರಸ್ ಆಗಿದೆ. ಬನ್ನಿ ಇಲ್ಲಿ ನೋಡಿ, ಇಲ್ಲಿ ನುಗ್ಗು ಹೋಗ್ತಿದ್ದಾನೆ. ನಾವ್ ಈ ಕಡೆಯಿಂದಾನೆ ಹೋಗೋಣ. ಗೇಟ್ ಓಪನ್ ಇದೆ ಹೇಮಂತ. ಇದು ಕಿರಿಕ್ ಪಾರ್ಟಿಲಿ ಹೇಳ್ತಾರಲ್ವ, ಗೊತ್ತಾ?
ನಾವೇನ್ ಕುಡ್ದಿಲ್ಲಪ್ಪ.
ಬನ್ನಿ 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 ಹೋಗೋಣ.
ಗಾಯ್ಸ್ ಇದೆಲ್ಲ ಆನೆ.
ಫುಲ್ಲು ದಟ್ಟವಾದ ಅರಣ್ಯದ ಮಧ್ಯೆ ನಾಲ್ಕು ಜನರು ಗಾಯ್ಸ್. ಇಲ್ಲೆಲ್ಲ ನೀರು ಕಾಡಿಂದ ಬರ್ತಿರೋದಲ್ಲ, ಮೇಲ್ಗಡೆ ಒಂದು ಕೆರೆ ಇದೆ, ಆ ಕೆರೆನ ತೋರಿಸ್ತೀವಿ ಬನ್ನಿ. ಇಲ್ಲಿ ಇವಾಗ ನೋಡಿದ್ರಲ್ಲ ದೊಡ್ಡ ಕೆರೆ, ಅದಕ್ಕಿಂತ ಒಂದ್ ಸ್ವಲ್ಪ ಸಣ್ಣ ಕೆರೆ ಮೇಲ್ಗಡೆ ಇದೆ. ನಮ್ ಜೀವನರೊಳೆ ಹಂದಿ ಹೆಜ್ಜೆ ಇಟ್ಟಂಗಾಯ್ತು. ಏನಾಯ್ತು ರೀ ಜೀವನ?
ಆಯ್ತು ಬಿಡ.
ಗೈಸ್ ಮೀನ್ ಇದಾವಂತೆ ತಡೀರಿ, ಮೀನ್ ಸಿಗ್ತಾವ ನೋಡ, ನಿಮಗೆ ತೋರಿಸ್ತೀವಿ ಸಿಗ್ದ್ರೆ. ಕಪ್ಪೆ ಕಣೋದು, ಜೀವ ರಾತ್ರಿ ಬರ್ತಾನೆ ಕುಣಿ ಹಾಕಕ್ಕೆ. ಇಲ್ಲೆಲ್ಲ ಕಡ್ದಿದ್ದಾರೆ ನೋಡಿ ಇಲ್ಲಿ.
ಮೊನ್ನೆ ಇವ್ರ ಫ್ಯಾಮಿಲಿ.
ಕಳಲೆ ಕಳಲೆ.
ನೋಡಿ, ಇದು ಕಾಡ್ ಮಧ್ಯದಲ್ಲಿ ಒಂದ್ ಸ್ವಲ್ಪ ಜಾಗ ಇದೆ, ಕ್ರಿಕೆಟ್ ಆಡ್ತಿದ್ವಿ ಇವಾಗ.
ಕ್ರಿಕೆಟ್ ಆಡ್ತಿರ್ಲಿಲ್ಲ, ಇಲ್ಲಿ ಬರ್ತಿದ್ವಿ. ಹೇಮಂತ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಕ್ ಬರ್ತಿದ್ದ ಗೈಸ್ ಬೇಜಾರಾದಾಗ. ಬನ್ನಿ ಹೋಗೋಣ ಒಳಗೆ, ಕಾಡು ಒಳಗೆ ಸಿಗಾಕಂತು ಗಾಯ್ಸ್, ಚಪ್ಪಲಿ ಸಿಗಾಕಂತು. ಎಲ್ಲಿದೆ ನನ್ನ ಕಾಲು? ಇಲ್ಲೇ ಇದೆ. ಇಲ್ಲೇ ನಮ್ಮ ಕಳಲೆ ಇಟ್ಟಿದೀವಿ, ಆಮೇಲೆ ಬಂದು ತಗೊಂತೀವಿ. ನೋಡಿ ಎಷ್ಟು ಉದ್ದ ಇದೆ, ಜೀವನ ಅಷ್ಟು ಉದ್ದ ಇದೆ.
ಓ ಇವ್ರ ಪಾಪ ಅಮಿತಾಬ್ ಬಚ್ಚನ್ ತಮ್ಮ ಗಾಯ್ಸ್, ಅಮಿತಾಬ್ ಬಚ್ಚನ್ ತಮ್ಮ ನನ್ಕಿದಾನ ಪುಳ್ಳೆದಾನೆ ಮೂರಡಿ ಮೂರಡಿ ಸಂಕ್ರ.
ಏ ಇದ್ ನಾಯಿ ನೇರಳೆ ಕಣ, ಇದು ತಿನ್ನಕ್ ಬರಲ್ಲ ಹೇಮಂತ. ಬರುತ್ತೆ ತಿನ್ನಕ್ಕೆ, ಅಷ್ಟ್ ಚೆನ್ನಾಗಿರಲ್ಲ. ಹ್ಞೂ ಸಣ್ಣದು, ದಪ್ಪ ದಪ್ಪ ಇರ್ಬೇಕು. ಗೆಳೆಯರ ಬಳಗ ನವೀನ, ನಿಧಾನ ಕಣೋಣ.
ನಮ್ಮೂರ್
ಓಯ್
ನಮ್ಮೂರ್ ಗಣಪತಿ ಹಬ್ಬಕ್ಕೆ ಇಷ್ಟ ಗಾಯ್ಸ್.
ಏ ಅದ್ ಬರಲ್ಲ ಬಿಡ.
ಹಾ ಎಳೆ ಬರ್ರಿ. ನಿನಗೇನ್ ಗೊತ್ತು bengaluru ಅಂತ ನೀನು?
ನಿಮ್ಮ ಅಪ್ಪ ಎಲ್ಲ ಕಿತ್ತಾಕಿರಲ್ಲ ಮಾರ್ರೆ.
ಮೇಲೆ ಮೇಲೆ ಅಂತಿದ್ಯಾ ಜೀವ, ಎಲ್ಲಿದೆ ಮೇಲೆ?
ಇದೇ ಮೇಲೆ, ಇಲ್ಲಿ
ಬಾ ಹೋಗೋಣ.
ಇದೇ ಕಣೋ ಗೈಸ್, ಮುಳುಗೋದ ಆಲ್ರೆಡಿ ಅಣ್ಣ.
ಇದೇ ಮೇಲೆ.
ದನ ತಿಂತಾವಲ್ಲ, ನಾವು ಒಂದ್ಸಲ ದನ ತಿಂದ್ಕೊಳ್ಳೋದು ಸತ್ತೋಗಿದ್ವು ಗೊತ್ತಾ?
ಹ್ಮ್, ಇಲ್ಲೇ ಕುತ್ತಾಕಿದ್ದು.
ಇಲ್ಲಲ್ಲ ಮಚ, ಅಲ್ಲಿ ಹೊಸಕೊಪ್ಪಕ್ಕೆ ಜೀವ ಇದ್ದು ಬಂದಿದ್ದೇನಾ?
ಹ್ಮ್
ಹ್ಮ್ ದಾಕಣದ ಮನೆಗೆ
ಹಾ ಹಾ ಗೈಸ್, ಕಳಲೆ ಏನಾದ್ರು ದನ ಜಾಸ್ತಿ ತಿಂದ್ರೆ ಸತ್ತೋಗ್ತವೆ.
ಬಾಕಣ್ಣ ಮನೆ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಏನೋ ಹಂದಿನೋ ಏನೋ ಬಂದು ಈ ತರ ಮಾಡಿದೆ ಅನ್ಸುತ್ತೆ ನನ್ನ ಪ್ರಕಾರ. ಓ ಮೀನಿದಾವೇನೋ ಅಲ್ಲ ಕಣೋ, ಕಪ್ಪೆ. ನೋಡಿ ಇಲ್ಲಿ, ಇದು ಜಿಂಕೆ, ಜಿಂಕೆ ಕಕ್ಕ ಮಾಡಿರೋದು. ಇಲ್ಲಿ ಈ ತರ ಬೈಲಿದ್ರೆ ಕಡ್ದಿರ್ತಾರೆ ಕಣ್ರೋ ಅಲ್ಲ. ನಮ್ಮೂರ್ ಜನಗೆ ಗಾಯ್ಸ್ ಇವಾಗ ಏನಂತ ಅಂದ್ರೆ ಕೆಸಿನ ಸೊಪ್ಪು, ಕಳಲೆ
ಕೆಸಿನ ಸೊಪ್ಪು ಈಗ ಯಾರು ತಿಂತಾರ? ಮರದ ಸೊಪ್ಪು.
ಯಾಕ್ ಈಗ ತಿಂದ್ರೆ ಏನಾಗುತ್ತೆ?
ಏ ಇದು ಕಣಲ್ಲ,
ಏ ಏನಲ್ಲಪ್ಪ, ಕುಡಿ ಕುಡಿತೀನಿ.
ಇಲ್ಲ, ಇವು ತಿನ್ನಲ್ಲ. ಇದು ಮರದ ಸ ಇದು ಪತ್ರೊಡೆ,
ಪತ್ರೊಡೆ ಪತ್ರೊಡೆ.
ಪತ್ರಾಡೆ.
ಅದು ಮರದಲ್ಲಿ ಬೀಳೋದು.
ಗಾಯ್ಸ್ ಇಲ್ಲೊಂದು ಜರಿ ಫಾಲ್ಸ್ ಇದೆ ನೋಡಿ. ಇಲ್ಲಿ ಇಲ್ಲ ಬಿಡ್ರ, ಹೊಸಕೊಪ್ಪ ಹೋಗ್ಬೇಕಷ್ಟೇ.
ಹೊಸಕೊಪ್ಪನೇ ಹೋಗ್ಬೇಕೀಗ.
ಹೊಸಕೊಪ್ಪ ಕೆಸಿನ ಕೆರೆ ಅಲ್ಲಿದೆ.
ಅಲ್ಲಿಲ್ಲ, ಕೆಸಿನ ಕೆರೆಲೆಲ್ಲ
ಇಲ್ಲೆಲ್ಲ ಮೀನ್ ಇತ್ತ ನೋಡ್ರ.
ಗೈಸ್ ಎಲ್ಲ ಕಡ್ದಿದ್ದಾರೆ. ಇಲ್ಲಿ ನಾವು ಹೋಗಕ್ಕಾಗಲ್ಲ, ಆ ಕಡೆನೇ ಹೋಗೋಣ ಬರೋ ಮೇಲೆ.
ಡ್ಯಾಮ್ ತರ್ಸು ನಮ್ಮದು ಅಲ್ಲ ಕಣ ಅಲ್ಲಿ.
ಯಾವ್ದಿದ ಅಣೆಕಟ್ಟ? ಇಲ್ಲಿ ಬೇಡ ಬಾ, ನಡಿಯ ನಡಿಯ ಅಂತ ಬರ್ರೋ. ಓ ಮಳೆ ಬರ್ತಿದೆ ಕಣೋ ಗೈಸ್, ಫುಲ್ ಮಳೆ ನೋಡಿ ಇಲ್ಲಿ. ಈ ಕಾಡೊಳಗಿದ್ರೆ ಗೊತ್ತೂ ಆಗಲ್ಲ. ಇವಂತ ಛತ್ರಿ ಹಿಡಿಯಮಂತ ಫೋನ್ ನೆನೆಯುತ್ತೆ. ಗೈಸ್ ಬನ್ನಿ ಹೋಗೋಣ, ನಮ್ಮ ಪಯಣ ಕಡಲೆ ಯಾವುದು ಕಳಲೆ ಕಡೆಗೆ. ಸ್ವಲ್ಪ ಮಳೆ ಬರ್ತಿದೆ, ಮಳೆ ಅಲ್ಲಿ ಹೋಗೋದಾದ್ಮೇಲೆ ವಿಡಿಯೋ ಮಾಡ್ತೀವಿ. Bye bye guys. Guys ಇವಾಗ ಹಿಲ್ಸ್ ಹಿಲ್ಸ್ ಹತ್ತುತ್ತಿದ್ದೀವಿ, ಹಿಲ್ಸು. ಹಾ
ಹೊಡ್ದಾರ ಕಣೋ, ಯಾರೋ ಹೊಡ್ದಾರ ಕೆರೆನ.
ಹೌದಾ ಗಾಯ್ಸ್, ಯಾರೋ ರಾತ್ರಿ ಬಂದು ಹೊಡೆದಿದ್ದಾರೆ. ಅಂಬೇ ನಮ್ಮ ವೇದನ ನಾನೇ ಕಣ. ಇಲ್ಲೆಲ್ಲ ಇಲ್ಲೂ ಒಂದು ಕೆರೆ ಇತ್ತೈತಾ, ಈ ಕೆರೆನೂ ಯಾರೋ ಹೊಡೆದಿದ್ದಾರೆ ರಾತ್ರಿ ಬಂದು. ಬರ್ರಿ ಹೋಣ, ಗಣೆ ಇಲ್ಲ ಅಂದ್ರೆ ಆಗಲ್ಲ ಇಲ್ಲಿ. ನಾವು ಎಂತ ಮಿಸ್ ಮಾಡ್ಕೊಬಿಟ್ವಿ ಅಂದ್ರೆ ಏಮಂತ ಅಲ್ಲೆಲ್ಲ ಬೇಡ ಕಣೋ.
ಬಾರ ಇನ್ನೊಂದ್ ಕೆರೆ
ಇದಾವ ಮೀನು ಗೈಸ್, ಮೀನಿದಾವಂತೆ. ಎಲ್ಲಿದಾವ? ಹೆಂಗಿದೆ ನೋಡಿ ಕೆರೆ. ಅಯ್ಯಪ್ಪ ಹುಚ್ಚ ಐತಿದ್ದಾನೆ, ಕೆರೆ ನೀರ್ ಸಾಕಾಗಿಲ್ಲ ಅಂತ.
ಹೋಗ್ಬಿಟ್ಟೆ ಹುಡ್ಕೊಂಡು.
ಎರಡನೇ ಕೆರೆ ಇದು. ಅಲ್ಲಿ ಯಾರೋ ಹೊಡೆದಿದ್ದಾರೆ ಹಾರೆಯಲ್ಲಿ, ಅದಕ್ಕೋಸ್ಕರ ಹೋಗಿದೆ. ಏನ್ ಹೋಗಿದೆ ಅಂತ ಅಂದ್ರೆ ನೀರ್ ಇದ್ದಿದ್ದೆಲ್ಲ ಹೋಗಿದೆ. ಬನ್ನಿ ಈಗ ಮತ್ತೊಂದು ಕೆರೆ ಇದೆ ಅಂತ ಅದು ನೋಡ್ಕೊಂಡು ಹೋಗೋಣ. ಮಚ್ಚಾ ಟ್ರೆಕ್ಕಿಂಗು
ಲೋ, ಇದೇನ್ ಟ್ರೆಕ್ಕಿಂಗ್? ದಿನ ಬೆಳಗ್ಗೆ ಎದ್ರೆ ಇಲ್ಲೇ ಓಡಾಡ್ತಾ ಇರ್ತೀವಲ್ಲ.
ಹೋಗ್ಲಿ, ನಿನ್ನೆ ಸಿಗಕ್ಕಾಗಿಲ್ಲ ಅದಕ್ಕೆ ಇವತ್ತು ಬೇಜ.
ನಿಮ್ಮನೆ ಹಸು ಇಲ್ಲ ಆಯ್ತಲ್ಲ.
ಹ್ಮ್ ಏ ಏ ಗುಂಡು ಸಪೋರ್ಟ್ ಮಾಡ್ತಿದ್ದಾನ ಅವನ್ ಪಾಪ. ನಾವಿಲ್ಲಿ ಅಲ್ಲಾಡ್ಸ್ಕೊಂಡಿದೀವಿ. ನಿಂಗ್ ಬೇಡ ಏನಂತ ಮಣಿ? ಬೇಡ ಏಕೆ?
ಮಾಡಕ್ ಯಾರಿಲ್ಲ ಮನೆ.
ಮಾಡೋಕ್ ಯಾರಿಲ್ಲ ಮನೇಲಿ. ಕಳಲೆ ಪಲ್ಯ ಅನ್ನೋ ಗೈಸ್. ಹೋಗೋಣ, ಆನೆ ಹುಡ್ಕೋಣ ಬನ್ನಿ. ಕಳಲೆ ಬಿಟ್ಟು ಇವಾಗ ಆನೆ ಹುಡ್ಕೋಣ, ಕಾಡಾನೆ
ಇದೆಲ್ಲ ಆನೆ ಹೊಸ ಜಾಗ.
ನೋಡಿ. ಇದೆಲ್ಲ ಆನೆ ಮುರಿದು ಇಲ್ಲಿ ನೋಡಿ, ಇದೇ ಆನೆ ಮುರಿದಿದ್ದು ಇದು.
ಯಾವುದು?
ಇದು ಗೈಸ್ ನೋಡಿ, ಇದು ಈ ಮರ ಇದೆಯಲ್ಲ, ಈ ಮರ ಆನೆ ಮುರಿದಿರೋದು ಹಂಡ್ರೆಡ್ ಪರ್ಸೆಂಟ್. ನೋಡಿ ಯಾಕಂತ ಅಂದ್ರೆ ಬರೀ ಸಿಪ್ಪೆನೇ ತಿನ್ನೋದು. ಸೊ ಸಿಪ್ಪೆ ತಿಂದಿದೆ ನೋಡಿ ಗೈಸ್. ಮಂಡ್ಯ ಕೊರ್ವಾ ಸಿಕ್ಕಿದೆ, ಕೊರ್ವಾ ಕೊರ್ವಾ ಸಿಕ್ಕಿದೆ.
ಆ ಕಡೆಯಿಂದ ಬಾ, ಆ ಕಡೆಯಿಂದ ಬಾ.
ಸೊ ಅವರಿಬ್ರು ಅಲ್ಲಿ ಕಡಿತಿದ್ದಾರೆ. ಇಲ್ಲೊಂದು ತಗೊಂಡು ಹೊರಟಿದ್ದೀನಿ ನಾನು ಕಳಲೆನ. ನೀ ಅಲ್ಲಾಡ್ಸ್ಕೊಂಡು ಹೋಗು. ಗೈಸ್ ಇನ್ನೊಂದ್ ಕೆರೆ ಹ್ಮ್ ಮುಂತ ನೋಡಿ, ನಾವು ನೋಡಿರ್ಲಿಲ್ಲ ಗೈಸ್. ಕೆರೆ ಒಳಗೆ ಕೆರೆ, ಕೆರೆ ಮೇಲೆ ಕೆರೆ, ಕೆರೆ ಮೇಲೆ ಕೆರೆ, ಕೆರೆ ಕೆರೆ, ಎಲ್ಲಿ ನೋಡಿದ್ರು ಕೆರೆ. ಇದ್ರೊಳಗಡೆ ದೇವರಣೆ ಹೋಗಕ್ಕಾಗಲ್ಲ. ತಮಣಿ ಇಲ್ಲೂ ಇಲ್ಲ ಕಣೋ, ಇಲ್ಲೆಲ್ಲ ಬಂದು ಕಡ್ದಿರಲ್ಲ ಅನ್ಕೊಂಡಿದ್ವಿ ಗೈಸ್, ಇಲ್ಲೂ ಬಂದು ಕಡ್ದಿದ್ದಾರೆ. ಲೋ ಏಮಂತ ವಿಷಯ ಗೊತ್ತಾಯ್ತೇನು? ಏನಂದ್ರೆ ಏನಂದ್ರೆ
ಏನ್ ಹೇಳ
ಕೇಳಿಸ್ತಿದೀಯಾ?
ಹೇಳ ಕೇಳಿಸ್ತಾ ಇದೆ.
ಲೋ ಏಮಂತ, ಜೀವನ್ ಹೇಳ್ತಿ ಓಡೋದ್ಲಂತೆ ಕಣೋ.
ಹೌದಾ?
ಹೂ ಕಣೋ.
ಇದೇ ಮಚ್ಚ ತಗೊಂಡಿ ಹಿಂಗೆ ನನ್ನ ಹೆಂಡ್ರ ಸುದ್ದಿ ಬಂದ್ರೆ, ಇದೇ ನನ್ನ ಹೆಂಡ್ರ ಸುದ್ದಿ ಬಂದ್ರೆ ನಿಮ್ಮನ್ನ ಎಳ್ದು ಬಿಡ್ತೀನಿ.
ಏ ಹಂಗೆಲ್ಲ ಮಾಡ್ಬಾರ್ದು ಗೈಸ್. ನೋಡಿ ಗೈಸ್, ಎಂಡ್ರು ಸುದ್ದಿ ಅಂದ್ರೆ ಹುಡುಗರ್ಕಿಂತ ಎಂಡ್ರೆ ಅವನಿಗೆ ಮುಖ್ಯ.
ಹ್ಞೂ ಮತ್ತೆ ನಿನ್ ಮಕ್ಳು ಬರಲ್ಲ, ನನ್ನ ಹೆಂಡ್ರು ಬರೋದು ನಿನ್ಗೆ ಯಾಕ್ ಬೇಕು?
ನೋಡಿ ಗೈಸ್, ಇರ್ಲಿ ಬನ್ನಿ, ಯಾರು ಎಂಡ್ರಿ ಯಾರ ಜೊತೆ ಹೋಗ್ತಾರ ನೋಡೋಣ.
ನನ್ನ
ತಕ್ಕದು ಒಂದ್ ಜಸ್ಟ್ ಜಲಕ್ ಮಾಡಿದ್ವಿ ಅಷ್ಟೇ. ಏನ್ರಿ ಏಮಂತು?
ಹೌದು ಹೌದು ಖಂಡಿತ.
ಮಳೆಗೆ ಬಿದ್ದಿರೋ ಮರ ನೋಡಿ ಗೈಸ್, ಎಂತ ದೊಡ್ಡ ಮರ ಬಿದ್ದಿದೆ.
ಗಾಯ್ಸ್, ಒಳ್ಳೆ ಬಾಗ್ಲು, ಒಳ್ಳೆ ಕಿಟಕಿ ಬಾಗ್ಲೆಲ್ಲ ಮಾಡಿಸ್ಬೋದು ಗಾಯ್ಸ್.
ಬಾಗ್ಲು ಗೀಗ್ಲು ಎಲ್ಲ ಮಾಡಿಸ್ಬೋದು, ಕಿಟಕಿ ಬಾಗ್ಲೆಲ್ಲ ಮಾಡಿಸ್ಬೋದು.
ಗೈಸ್, ಯಾವುದು ಸೌಂಡ್ ಇಲ್ಲ, ಬರೀ ಹಕ್ಕಿಗಳದು ಹುಳಗಳದೇ ಸೌಂಡು, ಯಾವ ವೆಹಿಕಲ್ ಸೌಂಡ್ ಇಲ್ಲ, ಏನಿಲ್ಲ. ನಮ್ಮೂರೇ ನಮ್ಗೆ ಚಂದ. ಓ ಓ
ಅವರಿಬ್ರು ಬಿಟ್ಟು ಹೋಗ್ಬಿಟ್ರು ಗಾಯ್ಸ್, ದಾರಿ ತಪ್ಪಿದ ಮಕ್.
ಇಬ್ರು ದಾರಿ ತಪ್ಪಿದ್ದಾರೆ, ದಾರಿ ತಪ್ಪಿದ ಮಕ್ಕಳಾಗಿದ್ದಾರೆ ಅವರು. ಅವ್ರ ಪಾಡಿಗೆ ಅವ್ರು ಹೋಗ್ಲಿ, ನಮ್ಮ ಪಾಡಿಗೆ ನಾವು ಹೋಗೋಣ.
ಹ್ಮ್ ಹೌದು ಗಾಯ್ಸ್, ಇದೆಲ್ಲ ನಮ್ಮ ಹಳೆ ಅಡ್ಡ ಗಾಯ್ಸ್, ಸೌದೆ ಕಡಿಯೋದು ಈಗೆಲ್ಲ ಇಲ್ಲ ಎರಡು ವರ್ಷದಿಂದ.
ಯಾರು ನಮ್ಮೂರಿಗೆ ಬರ್ಬೇಕು, ಯಾರು ನಮ್ಮೂರ್ ಕಡೆ ಬರ್ಬೇಕಂತಿದ್ರೆ ನಮಗೆ ಕಮೆಂಟ್ ಮಾಡಿ. ನಮ್ಮ ಮನೆಗೆ ಕರ್ಕೊ ಬರ್ತೀವಿ, ನಮ್ಮೂರ್ ಕಾಡು ತೋರಿಸ್ತೀವಿ, ನಮ್ಮ ಭದ್ರಾ ಜಲಾಶಯ ತೋರಿಸ್ತೀವಿ, ಟ್ರೆಕ್ಕಿಂಗಿಗೆ ಕರ್ಕೊಂಡು ಹೋಗ್ತೀವಿ. ಟ್ರೆಕ್ಕಿಂಗ್ ಅಂದ್ರೆ ಇದೆ, ಇಡೀ ಕಾಡನ್ನೇ ಕರ್ಕೊಂಡು ಹೋಗ್ತೀವಿ, ಚೆನ್ನಾಗಿದೆ. ಸೊ ಯಾರಿಗಾದ್ರೂ ಇಷ್ಟ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಾವು ತೋರ್ಸಕ್ಕೆ ರೆಡಿ ಇದ್ದೀವಿ, ನೀವು ಬರಕ್ ರೆಡಿನಾ? ಏನಂತೀರಾ ಜೀವನ್?
ನಾವು ತೋರಿಸ್ತೀವಪ್ಪ.
ನಮ್ಮ ಜೊತೆ ಜೀವನ್ ಅವ್ರ ಗೈಡಲ್ಲಿ ಯಾವಾಗ್ಲೂ ಇರ್ತಾರೆ, ಓಕೆನಾ? ಸೊ ಏನ್ ತಲೆ ಕೆಡ್ಸ್ಕೊಬೇಡಿ, ಎಲ್ಲೇ ಹೋದ್ರು ಯಾವುದೇ ಬಳ್ಳಿ ದಾಟಿದ್ರು ನೀವು ಮಾತ್ರ ಕಾಡಿಂದ ಮಿಸ್ ಆಗಲ್ಲ, ಹಂಗೆ ಕರ್ಕೊ ಬರ್ತಾರೆ. ಅವರೇ ನಮಗೆ ಧೈರ್ಯ. ಧೈರ್ಯ ಅಂದ್ರೆ ಜೀವನ್, ಜೀವನ್ ಅಂದ್ರೆ ಧೈರ್ಯ.
ಇಂಚಿ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳನ್ನು ಗಾದೆ ಕೇಳಿಲ್ವಾ?
ಹೇಳಿದ್ದೀನಿ ನಾವೇ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು.
ಹಾ, ಮತ್ತೀಗ ಅದೇನು? ಹ್ಮ್ ಅಲ್ಲ, ಕೈಯಲ್ಲಿ ಇಟ್ಕೊಂಡಿದ್ ಕಣಪ್ಪ, ಇವಾಗ ಮುಂದೆ ದೊಡ್ಡ ಬೊಂಬ್ ಆಗೋದು. ಹ್ಮ್ ನೀವು ಈಗಲೇ ಕಳ್ಕೊಂಡು ತಿನ್ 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 ನೀವು ದಪ್ಪ ಹತ್ತಿರ ಬಿಟ್ರೆ ಮರನೆಲ್ಲ ಹಾಳು ಮಾಡ್ತೀರಾ.
ಹೌದಾ ಹೇಮಂತು ಬರು.
ನೋಡ್ರಿ ಗಾಯ್ಸ್, ಬಿಟ್ಟೋಗ್ಬಿಟ್ರೆ ಅವರು. ಮಳೆ ನೀರು ಬಂದ್ ಬಂದ್ ಹೆಂಗ ಹೋಗಿದೆ ಗಾಯ್ಸ್. ಅವಾಗ ಒಂದು ಟ್ರೆಂಡ್ ಆಗಿತ್ತು ಗೊತ್ತಾ, ನಿಖಿಲ್ ಎಲ್ಲಿದ್ಯಪ್ಪ ಅಂತ. ಇವಾಗ ನಾವು ಶಶಾಂಕು ಎಲ್ಲಿದ್ಯಪ್ಪ ಅಂತ ಟ್ರೆಂಡ್ ಮಾಡೋಣ.
ಒಂದು ಹಾಡು ಹೇಳಿ ಸರ್, ಒಂದು ಹಾಡು ಹೇಳಿ ಅಂತ ನೀನು ಹೇಮಂತ ಇರ್ಬೇಕಾಯ್ತಾ?
ನಾನ್ ಕೇಳ್ತೀನಿ, ಒಂದ್ ಹಾಡು ಹೇಳಿ, ಒಂದ್ ಹಾಡು ಹೇಳಿ.
ಆ ಆಯ್ತಾಯ್ತು, ನೀ ಕೇಳು, ನಾನು ಹೇಮಂತ ಇರ್ತೀವಿ.
ಹಾ ಹ್ಮ್
ಏ ಇಲ್ಲ ಇಲ್ಲ, ನಮಗೆಲ್ಲ ಬರಲ್ಲ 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 ಅಂತ ಹಿಂಗಂತೆ. ಇರ್ಲಿ ಸರ್, ಹೇಳಿ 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 ಅಂತ ಈ ಕತ್ತಿಲಿ ಹಿಂಗೆ ಮಾಡ್ತೀರ ಸರಿನಾ?
ಹ್ಮ್
ಆಮೇಲೆ ಹೇಮಂತ ಹೊಸ ಬೆಳಕು ಡಿನ್ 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 ಡಿನ್.
ಗಾಯ್ಸ್ ನೋಡಿ, ಇವನೇನೋ ಹೊಸ ಬೆಳಕು ಅಂತೆ. ಬ್ಯಾಗ್ಡೆ ನಮ್ದಲ್ಲ, ಅವ್ರದೇ. ಅರ್ಧೋದ್ರೆ ಏನ್ ಬೇಜಾರಿಲ್ಲ, ಯಾಕಂದ್ರೆ ನಮ್ದಲ್ಲ, ಪುಕ್ಸಟೆ ಅಂದ್ರೆ ನಮ್ದೇ.
ನನ್ನ ಮಕ್ಕಳ ನೀವು ಮನುಷ್ಯ.
ಗೈಸ್, ಫೈನಲಿ ಕಳಲೆ ತಗೊಂಡು ಹೋಗ್ತಿದ್ದೀವಿ. ಹೆವಿ ಭಾರ ಇದೆ, ಯಾರು ಹೊತ್ಕೊಳಲ್ಲ.
ಹ್ಮ್
ಇದಿಷ್ಟಾಗಿತ್ತು ನಮ್ಮ ಕಳಲೆ ಕತೆ ಕಾಡಿನಲ್ಲಿ. ಬನ್ನಿ ಇವಾಗ ಮನೆಗೆ ಹೋಗೋಣ.
ಗಾಯ್ಸ್, ಕಾಡಿನಲ್ಲಿ ಒಂದು ಕಳಲೆ ಕತೆ.